ಹಾಂ, ಫೋಟೋ ಹೊಡ್ದೆ.
ಇನ್ನ ಮಾತಾಡ್ಬೇಕಲ್ರಿ.
ಹಾಂ, ಮೋನೇಶ್ ಅಣ್ಣ.
ಹಾ, ಹೇಳ್ರಿ ಸಾಧು.
ಏನ್ರಿ ಇದು, ಎಷ್ಟು ಎಷ್ಟಕ್ಕೆ ಕೊಟ್ರಿ ಗಾಡಿ ಇದನ್ನ?
ಏ, ಭಾಳ ಜನ ಕೊಟ್ಟಿವಿ ಮತ್ತೆ ಅದು ಗಾಡಿ ನಿನ್ನ ಬಿಟ್ಟು ಹೋಗಲಾಗ್ಯದ.
ತೋ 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 ತೋ, ನಾ ಫಸ್ಟ್ ಫಸ್ಟ್ ಸಾಧಾಗ ಯಾವ ಗಾಡಿ ಕೊಟ್ಟಿದ್ರಿ?
ಕೊಟ್ಟಿವಿ. ಪಲ್ಸರ್ ಕೊಟ್ಟಿದ್ದೀವಿ, ಪಲ್ಸರ್.
ಪಲ್ಸರ್ ಹೋದ್ಮೇಲೆ ಮತ್ತೆ ಇದು ಬಂತಲ್ಲ, ಎಲ್ಲಿ ಐತದ?
ಪಲ್ಸರ್.
Active?
Active ಬಂತು, ಆಕ್ಟಿವ್ನ ಅದು ಮತ್ತೆ ಈ ಗಾಡಿ ನಿನಗೆ ಬೇಕಾಗತ್ತಲ್ಲ ಗಾಡಿ.
ಹೌದಪ್ಪ ಯಪ್ಪ, ನೋಡ್ರಿ.
ಅದಕ್ಕೆ ಇದು ಒಳ್ಳೆ ನಿನಗೆ ಕೊಡಕತ್ತೀವಿ ಮತ್ತೆ.
ಒಳ್ಳೆ ಅಲ್ರಿ, ಏಳೇಳು ಜನ್ಮಕ್ಕೆ ಸಂಬಂಧ ಅಂತಾರಲ್ಲ, ಇದು ಅನ್ರಿ?
ಹಾ, ಸಂಬಂಧ ಇದ್ರೆ.
ಹಾಂ, ಸಂಬಂಧ ಇದ್ರನ.
ಅದ್ರಾಗ ಪ್ರಯಾಗರಾಜಿಗೆ ಹೋಗಿ ಬಂದದ ಗಾಡಿ.
ಪ್ರಯಾಗರಾಜಿಗೆ ಹೋಗಿ ಬಂದದಲ್ಲ.
ಹಾ. ಅದಕ್ಕೆ ಇದು ಒಳ್ಳೆ ನಿನಗೆ ಮತ್ತೆ ಸಮರ್ಪಣೆ ಅದು.
ಸಮಾಪಣೆ ಅನ್ರಿ?
ಹಾ, ನಿನಗೆ ಸಮರ್ಪಣೆ ಇದು ಒಳ್ಳೆ.
ಸಾಧುನ ಗಾಡಿ ಸಾಧುಗ ಬಂತ ಅಂತಾರಲ್ರಿ.
ಹಾ ಹಾ ಮತ್ತೆ ಸಾಧು ಏಟಾಗಲಿ ಅವರು ಸಿದ್ಧಿ ಪುರುಷರು ಅಂತಾರಲ್ಲ, ಸುಳ್ಳಲ್ಲ ಅದು.
ಹೌದ್ರಿ. ಎಷ್ಟು ನಾನು ಎಷ್ಟೆಷ್ಟೇ ಗಾಡಿ ತೊಗೊಂಡು ತಿರುಗಾಡ್ದೆ, ಪಲ್ಸರ್ ತೊಗೊಂಡು ತಿರುಗಾಡ್ದೆ, ಈಗ ಓಸ್ತಾನ್ ತಿರುಗಾಡ್ದೆ, ಇದೇನಿದೆ ಇದು ನಾನು ಬಿಟ್ಟು ಹೋಗಲ್ಲ ಅಂತದ.
ಹೋಗಲ್ಲ ಅಂತ ಹೋಗಲ್ಲ.
ಅದಕ್ಕೆ ಜೋಗಳ ಬಾಯಿ ಸತ್ಯವ ಆದಿಮನಿ ಮಾತಂಗಿ ಅಂತ ಹೆಸರಿಟ್ಟಿನ್ರಿ ಇದಕ್ಕೆ. ಇದು ಕೇಳ್ರಿ ಅಪರ ಅಪರ ಮೊನೇಶ್ವರ, ಇದು ನಿಂತ್ರ ಹವಾಮಲಿ ಇಲ್ಲ, ನಿಂತ್ರ ಸಿದ್ಲಿಂಗ ಮಹಾರಾಜ, ಹೋದ್ರ ಹವಾಮಲಿನಾಥ ಇದ್ರ ಹೆಸರು.
ಹಾ, ಹಂಗೆ ನೋಡಿ.
ಮತ್ತೆ ನಿಮ್ಗೂ ನಡೆವಲ್ತ ಅಂತೀರಿ ನೋಡ್ರಿ.
ಇಲ್ಲ, ನಾವು ನಡೆಯಲ್ದು, ಅದಕ್ಕೆ ನಿಮ್ದು ನಿಮ್ಗೆ ಕೊಡಕೈತಿ.
ಓ, ಇದ ನೋಡ್ರಿ ಮೋನೇಶನ ಗ್ಯಾರೇಜ್. ಅಬಾ ಬಾ ಬಾ, ಇದೇನ್ರಿ ಏಳೇಳು ಜನ್ಮಕ್ಕೆ ಸಂಬಂಧ ಅಂತಾರ, ಬರೀ ಹಿಂಗ ಆಗ್ಬಿಟ್ಟದ ಇದು.
ತಡಿ, ಮತ್ತೆ ಎರಡು ಊರ್ ಕಡೆ.
ಉದ್ದಿನ ಕಡೆ ತಂದು ಬಿಡ್ರಿ. ಶಿವಾಯ ನಮ, ಶಿವಾಯ ನಮ, ಶಿವಾಯ ನಮ, ಶಿವಾಯ ನಮ, ಶಿವಾಯ ನಮ, ಶಿವಾಯ ನಮ. ಅಬಾ ಬಾ. ಏನ್ರಿ ಅಪ್ಪಾರ, ನೀವು ಬರ್ರಿ. ಇದೇನ್ರಿ ಸಾಧನ ಬಿಟ್ಟು ಹೋಗಲ್ಲ ಅಂತದಲ್ಲ ಇದು?
ಏ, ಹೋಗಲ್ರಿ, ಹೋಗಲ್ರಿ.
ಆ?
ಹೋಗಲ್ಲ ಸಾಧು.
ಸಾಧನ ಬಿಟ್ಟು ಹೋಗಲ್ಲ ಅಂತದಲ್ಲ, ಏಟ ಗಾಡಿ ಚೇಂಜ್ ಮಾಡಿದ್ನಲ್ಲ ಮರೆ.
ಮತ್ತೆ ಹೋಗಲ್ಲ, ಹೋಗಲ್ರಿ ಅದನ್ನ.
ಹಾಂ, ಒಟ್ಟು ನಾನು ಬಿಟ್ಟು ಇರಲ್ಲ ಅಂತದಲ್ಲ ಮರ ಗಾಡಿ.
ಹೋಗಲ್ಲ, ಹೋಗಲ್ಲ.
ಹಾಂ, ಹೆಂಗೈತೆ ನೋಡ್ರಿ ಇದು. ಒಟ್ಟ ಸಾಧನ ಬಿಟ್ಟು ಹೋಗಲ್ಲ ಅಂತದ ಗಾಡಿ.
ಒಲಿ ಮ್ಯಾಲ್ ಗಾಡಿ ಅದ.
ಹಾಂ.
ಸಾಧುರಿಗೆ ಒಲಿ ಮ್ಯಾಲ್ ಗಾಡಿ ಅದ.
ಮಾಡಿ ಕಳ್ಸಕೈತಿ ಈಗ. ಒಳ್ಳೆ ಸಾಧನ ಗಾಡಿ ಸಾಧಕ ಒಳ್ಳೆ ಕಳ್ಸಕೈತಿ ನೋಡ್ರಿ ಈಗ ಈ ಗಾಡಿ. ಸಾಧನ ಮತ್ತೆ ಸಾಧನ ಕೊಟ್ರೆ ಚಲೋ ಅದು. ಹೌದು.
ಮನೇಶಣ್ಣ, ಆಯ್ತಾ?
ಹಾ.